ನನ್ನ ಹತ್ರ ಹೀರೋ ಹೋಂಡಾ ಸ್ಪ್ಲೆಂಡರ್ ತಗೋಬೇಕು ಅಂದ್ರೆ ಡೌನ್ ಪೇಮೆಂಟ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕಾಸಿರ್ಲಿಲ್ಲ. ಇವತ್ತು ಎರಡು ಕೋಟಿ ರೂಪಾಯಿ ಬಿ ಎಂ ಡಬ್ಲ್ಯೂ ಕಾರ್ ಆಚೆ ನಿಲ್ಸಿದ್ದೀನಿ ಮಗ. ವ್ಯವಸ್ಥೆ ಮೇಲೆ ಕೋಪ ಇದ್ರೆ U P S C crack ಮಾಡಿ ಅಡ್ಮಿನಿಸ್ಟ್ರೇಷನ್ ಬಂದು ನಿಮ್ ತಾಕತ್ ತೋರ್ಸು, ಸೋಷಿಯಲ್ ಮೀಡಿಯಾದಲ್ಲ ಮಗನೇ. ಏ ಸ್ಯೂಸೈಡ್ ಮಾಡ್ಕೊಂಡು ಸತ್ತೆ ಅಂದ್ರೆ ಮತ್ತೆ ಹುಟ್ಟೀಯ. ಎಲ್ ಕೆ ಜಿ ಇಂದ ಆಗ್ತಾರೆ ಬೇಕಾ ಸಿ ಬಿ ಎಸ್ ಸಿ ಬೇರೆ ಎಲ್ ಕೆ ಜಿ ಇಂದ. ನೀನು ಬಾರ್ತಾನ್ ಹುಡುಗ ಒಂದ್ ಲಕ್ಷ ಒಟ್ಟಿಗೆ ಒಂದು ತಮಾಷೆನೇನೋ. ಲಾಸ್ಟ್ ಟ್ವೆಂಟಿ ಟೂ ಡೇಸ್ ಹೆಂಗ್ ಬೈದ್ರು ಗೊತ್ತಾ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ. ನೀನ್ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ನಿಮ್ಮ ಅಪ್ಪ ನಿನ್ನ ಬೈಕಲ್ಲಿ ನಿಮ್ ತಂದೆ ಮುಂದೆ ಕೂರ್ಸ್ಕೊಂಡು ಊರೆಲ್ಲ ರೌಂಡ್ ಹಾಕಿದ್ರು. ಬೆಳೆದ ಮೇಲೆ ನಿಮ್ ಹುಡುಗ ನಿನ್ನ ಬೈಕಲ್ಲಿ ಹಿಂದೆ ಕೂರ್ಸ್ಕೊಂಡು ರೌಂಡ್ ಹಾಕ್ತಾನೆ. ಯಾಕೆ ಗೊತ್ತಾ? ನಿಮ್ಮ ಅಪ್ಪ ನೀನ್ ಮುಂದೆ ಇರ್ಬೇಕು ಅಂತ ಆಸೆ, ನಿಮ್ ಹುಡುಗ ನೀನ್ ಹಿಂದೆ ಇರ್ಬೇಕು ಅಂತ ಆಸೆ. ಈ ವಾಸ್ತವ ಅರ್ಥ ಮಾಡ್ಕೊಳ್ದೆ ಅಪ್ಪ ಅಮ್ಮನೆಲ್ಲ ದೂರ ಮಾಡ್ಕೋಬೇಡ್ರಮ್ಮ, ಬದುಕೋದು ಕಷ್ಟ. ನೀವೇನಾದ್ರೂ ಒಂದು ಅರ್ಧ ತಾಸು ಮನೆಗೆ ಲೇಟ್ ಹೋದ್ರೆ ನಿಮ್ಮ ಅಮ್ಮ ಬೈದ್ರೆ ಫೀಲ್ ಆಗ್ತಿಲ್ಲ, ಏನಮ್ಮ ನನ್ನ ಮೇಲೆ ನಂಬಿಕೆ ಇಲ್ವಾ ಅಂತ. ಇನ್ ಇಪ್ಪತ್ತು ವರ್ಷ ಆದ್ಮೇಲೆ ನಿನಗೆ ವಯಸ್ಸು ಬಂದಿರೋ ಮಗಳು ಅರ್ಧ ಗಂಟೆ ಮನೆಗೆ ಲೇಟ್ ಆಗಿ ಬಂದ್ರೆ ಎಷ್ಟು ಇನ್ಸೆಕ್ಯೂರ್ ತಾಯಿ ಫೀಲ್ ಆಗ್ತಾಳೆ ಅಂತ ನಿನಗೆ ಗೊತ್ತಾಗುತ್ತೆ. ಅಲ್ಲಿವರೆಗೂ ನಿನಗೆ ರಿಯಾಲಿಟಿ ಎಲ್ಲ ಅರ್ಥ ಆಗುತ್ತೆ. ನಂಬ್ತೀರಾ ಇಲ್ಲೋ? ನೂರ್ ಜನ ನನ್ನ ಸ್ನೇಹಿತರು ಆಗುತ್ತೇನೋ, ತಮಾಷೆನೇನೋ. ನಿಮ್ ಮನೆಯಲ್ಲಿ ಪಂಚಾಯತಿ ಎಲೆಕ್ಷನ್ ಯಾರು ನಿಂತಿಲ್ಲ, ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಇಲ್ಲ, ಅಪ್ಪ ಅಮ್ಮ ಇಲ್ಲ, ನೀನು ಬಾರ್ ಪ್ಯಾನ್ ಹುಡುಗ ಒಂದ್ ಲಕ್ಷ ಒಟ್ಟಿಗೆ ಒಂದು ತಮಾಷೆನೇನೋ. ಲಾಸ್ಟ್ ಟ್ವೆಂಟಿ ಟೂ ಡೇಸ್ ಹೆಂಗ್ ಬೈದ್ರು ಗೊತ್ತಾ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ. ಹೆಂಗ್ ನನ್ನ ಫ್ರೆಂಡ್ ಒಬ್ಬ ಕೇಳ್ದ, ಪ್ರದೀಪ್ ಸೋಲಿಸ್ಬಿಡ್ತಾರೆ, ಆಗಲ್ಲ, ಒಂದ್ ಲಕ್ಷ ಏನೋ ನಿನ್ ಮಾತು ಕೇಳಿ ನೂರ್ ಜನ ಸಾವಿರ ಜನ ಓಟ್ ಹಾಕ್ಬೋದೇನೋ, ಒಂದು ಲಕ್ಷ ಗೆದ್ರೇನೆ ನೀನ್ ವಿಧಾನಸೌಧಕ್ಕೆ ಹೋಗೋದು ನೋಡಿ ಈಗಲೂ ಯೋಚನೆ ಮಾಡೋದು. ನನ್ನ ಫ್ರೆಂಡ್ ನ ಕೇಳ್ದೆ, ಮಗ ನನ್ನ ಜನ ಹೊಗಳ್ತಾರೋ ತೆಗಳ್ತಾರೋ, ರಾಯಚೂರಿಂದ ಬೆಂಗಳೂರಿಗೂ ನನ್ಗೆ ಗೊತ್ತು ಗೊತ್ತು ನಾನು ನನ್ನ ಫ್ರೆಂಡ್ ಪಕ್ಕದೂರು ಗೊತ್ತಿಲ್ಲ, ಕರ್ನಾಟಕದಲ್ಲಿ ನನ್ಗೆ ಯಾವ ಊರು ಗೊತ್ತಿಲ್ಲ ಹೇಳಿ, ನಾನು ಎಲ್ಲ ಊರಿಗೂ ಗೊತ್ತು. ಧೈರ್ಯ ಮಾಡಿ ಅಖಾಡಕ್ಕೆ ಇಳಿದ್ವಿ. ಆ ಗೆದ್ದಿದ್ದ ದಿನ ನನ್ಗನ್ನಿಸ್ತು ಒಂದು ಎಂ ಎಲ್ ಎ ಆಗಿ what difference we can bring. ನನಗೆ ಇವತ್ತು ಆ ಪವರ್ ನನ್ಗೆ ಅರ್ಥ ಆಗ್ತಿದೆ, ಒಂದು ಎಂ ಎಲ್ ಎ ಎಷ್ಟೆಲ್ಲ ಚೇಂಜ್ ಮಾಡ್ಬೋದು ಅಡ್ಮಿನಿಸ್ಟ್ರೇಷನ್, ನನಗೆ ಅದು ಎಕ್ಸ್ಪೀರಿಯನ್ಸ್ ಆಗ್ತಿದೆ. ಬರ್ಬೇಕು ನಿಮ್ಮಂತ ಯಂಗ್ಸ್ಟರ್ಸ್. ನಾನು ನಿಮ್ಗೆ ಹೇಳಕ್ ಇಷ್ಟಪಡೋದಷ್ಟು, not as an M L A. First ಏನಾದ್ರೂ ಪ್ರಯತ್ನ ಪಟ್ರೆ ಇಳೀರಿ ಸರ್ ಅಖಾಡಕ್ಕೆ, ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ಲ. ನನ್ನ ಹತ್ರ ಹೀರೋ ಹೋಂಡಾ ಸ್ಪ್ಲೆಂಡರ್ ತಗೋಬೇಕು ಅಂದ್ರೆ ಡೌನ್ ಪೇಮೆಂಟ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕಾಸಿರ್ಲಿಲ್ಲ. ಇವತ್ತು ಎರಡು ಕೋಟಿ ರೂಪಾಯಿ ಬಿ ಎಂ ಡಬ್ಲ್ಯೂ ಕಾರ್ ಆಚೆ ನಿಲ್ಸಿದ್ದೀನಿ ಮಗ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನನ್ಗೆ ಅಯ್ಯೋ ನಮ್ಮ ಮನೇಲಿ ಕಷ್ಟ ಇದೆ, ನಮ್ಮ ಮನೇಲಿ ಸ್ಟ್ರಗಲ್ ಇದೆ. ನನ್ನ ತಂದೆ ತಾಯಿ ಇಬ್ರು ಚಿಕ್ಕ ವಯಸ್ಸಲ್ಲೇ ವಿಷ ಕುಡಿದು ಆತ್ಮಹತ್ಯೆ ಮಾಡ್ಕೊಂಡ್ರು ಸರ್ಕಾರಿ ಆಸ್ಪತ್ರೆಯಲ್ಲಿ. ಯಾಕೆಂದ್ರೆ ಡಾಕ್ಟರ್ ಸ್ವಲ್ಪ ಲೇಟ್ ಆಗಿ ಬಂದ್ರು ಅಂತ. ಇವತ್ತು ನನ್ನ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಡಾಕ್ಟರ್ ಐದು ನಿಮಿಷ ಲೇಟ್ ಆಗಿ ಬಿಡದೆ ಬರೋ ಇನ್ ಟೈಮಿಗೆ ಬರೋದು ನೋಡ್ಕೊಳ್ಳೋ ಪ್ರಯತ್ನ ಪಡ್ತಿದ್ದೀನಿ ನಾನು.
ಬಾ, ವ್ಯವಸ್ಥೆ ಮೇಲೆ ಕೋಪ ಇದ್ರೆ U P S C crack ಮಾಡಿ ಅಡ್ಮಿನಿಸ್ಟ್ರೇಷನ್ ಬಂದು ನಿಮ್ ತಾಕತ್ ತೋರ್ಸು, ಸೋಷಿಯಲ್ ಮೀಡಿಯಾದಲ್ಲ ಮಗನೇ. ಬಾ, ತಂಬಿದ್ರೆ K P S C crack ಮಾಡಿ ನೀನು ಬಾ, ನಮ್ ಜೊತೆ ನಿಂತ್ಕೊಂಡು ಕೆಲಸ ಮಾಡು. ತುಂಬಾ ಜನ ತಾಯಂದ್ರಿಗೆ ಎಲ್ಲ ಯಂಗ್ಸ್ಟರ್ಸ್ಗೆ youths are not useless but they're used less, but they're used less. ನಿಮ್ ಕೇಪಬಿಲಿಟಿ ನಿಮಗೆ ಗೊತ್ತಾಗ್ತಿಲ್ಲ. ತುಂಬಾ ರಿಯಾಲಿಟಿಯಲ್ಲಿ ಬದುಕಿ. ಎಪ್ಪತ್ತು ಎಂಬತ್ತು ತೊಂಬತ್ತು ನೂರು ನೆಮ್ಮದಿಯಾಗಿ ಬದುಕಿ ಒಂದಿನ ಹೋಗ್ತೀವಿ. ರಿಯಾಲಿಟಿಯಲ್ಲಿ ಬದುಕಬೇಕು. ಭಯ ಬಿದ್ದು ಸಾಯ್ಬಾರ್ದು. ದಿನಕ್ಕೆ ಹತ್ತತ್ತು ಸಲ ಸಾಯ್ಬಾರ್ದು ಮಗನೇ. ನೀವೆಲ್ಲ ಸತ್ತು ಮೇಲೆ ಬದುಕ್ಬೇಕು ಅಂತಿದ್ದೀರೇನೋ, ಆದ್ರೆ ಬದುಕಿದಾಗ ಸಾಯ್ತಿದ್ದೀರಾ. ಡಿಪ್ರೆಷನ್ ಇಲ್ಲದೆ ಕಳೆದಿರೋ ದಿನಗಳಿದೆಯಾ ನಿಮ್ ಲೈಫಲ್ಲಿ? ಇಲ್ಲ. ಎಸ್ ಎಸ್ ಎಲ್ ಸಿ ಅಲ್ಲಿ ಏನೋ ಕಳೆದು ಕಟ್ಟೆ ಹಾಕ್ಬೇಕು ಅನ್ಕೊಂಡ್ರಿ, ಆ ಸೈಬರ್ ಸೆಂಟರ್ ಅಲ್ಲಿ ರಿಸಲ್ಟ್ ಶೀಟ್ ನೋಡಿದ ತಕ್ಷಣ ಹೋಯ್ತು ಕನಸುಗಳೆಲ್ಲ. ನಾನೇನು ಅಂತ ಪಿ ಯು ಸಿ ಅಲ್ಲಿ ತೋರಿಸ್ತೀನಿ ಅಂತ ಡಿಸೈಡ್ ಮಾಡಿದ್ರಲ್ಲ, ಪಿ ಯು ಸಿ ಏನಾಯ್ತು ಸರ್? ಅದು ಹೋಯ್ತಲ್ಲ. ಅದಾದ್ಮೇಲೆ ಡಿಗ್ರಿಗೆ ಬಂದ್ರಲ್ಲ, ಡಿಗ್ರಿಗೆ ಬಂದ್ಮೇಲೆ I will prove what I ಅಂದ್ರಿ, ಅಲ್ಲೂ ಹೋಯ್ತು. ಈಗ ಕೂತಿದ್ದೀರಾ ಏನಾದ್ರು ಮಾಡ್ತೀನಿ ಅಂತ. ನಾಳೆ U P S C K P S C ಯಾವ್ದಾದ್ರು ಆಗ್ಲಿಲ್ಲ ಅಂದ್ರು ಮತ್ತೆ ಒಂದ್ ನೆನ್ಪಿಟ್ಕೋ, ನಾಳೆ ಎಕ್ಸಾಮ್ ಒಂದ್ ಅಟೆಂಪ್ಟ್ ಎರಡು ಅಟೆಂಪ್ಟ್ ಫೇಲ್ ಆದ್ರು ಕೆಲವರು ಹುಡುಗರು ಕೆಲವರು ಹುಡುಗಿರು ಎಲ್ಲ ನನ್ನ ಮನೇಲಿ ಹೆಂಗ್ ಮುಖ ತೋರಿಸ್ಲಿ ಸತ್ತೋಗ್ತೀನಿ ಅಂತ ಸೂಸೈಡ್ ಎಲ್ಲ ಮಾಡ್ಕೋಬೇಡಿ. ಸತ್ತೋದ್ರೆ ಮತ್ತೆ ಹೋಗ್ತೀರಾ, ಎಲ್ ಕೆ ಜಿಯಿಂದ ಹಾಕ್ಬಿಡ್ತಾರೆ ಹೇಳ್ತೀನಿ. ಏ ಸೂಸೈಡ್ ಮಾಡ್ಕೊಂಡು ಸತ್ತೆ ಅಂದ್ರೆ ಮತ್ತೆ ಹುಟ್ತೀಯಾ, ಎಲ್ ಕೆ ಜಿಯಿಂದ ಹಾಕ್ತಾರೆ. ಬೇಕಾ ಈಗ ಸಿ ಬಿ ಎಸ್ ಸಿ ಬೇರೆ ಎಲ್ ಕೆ ಜಿಯಿಂದ ಬೇಡ ಬೇಡ. ಪಿ ಎಸ್ ಐ ಬೇರೆ ಕಟ್ ಆಫ್ ಜಾಸ್ತಿ ಹೋಗುತ್ತೆ ಎಲ್ಲರ. ನಮ್ಗೆಲ್ರಿಗೂ ಆ ಸ್ಪಾರ್ಕ್ ಇರುತ್ತೆ, ಆ ಟೈಮಲ್ಲಿ ಮಾಡ್ಬೇಕು ಅಂತ. ನಾನ್ ಕರ್ನಾಟಕಕ್ಕೆ ಮೋಟಿವೇಟ್ ಮಾಡಿ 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 ಆ ಮೋಟಿವೇಶನ್ ನನಗೆ ಅಪ್ಲೈ ಆಗಿ ನನ್ನ ಜೀವನದಲ್ಲಿ ನಾನು ಎರಡ್ ಸಲ ಗೆದ್ದೆ, ಎರಡ್ ಸಲ ಗೆದ್ದೆ. ನಾವೆಲ್ಲ ರಾಜಕಾರಣಕ್ಕೆ ಹೊಸಬ್ರು. ನಾನು ರವಿ ಅಣ್ಣ ಹತ್ರ ಹೋಗಿ, ಅಣ್ಣ ಬಡವರಿಗೆ ತುಂಬಾ ಕಷ್ಟ ಇದೆ, ನಾನು ಹಳ್ಳಿ ವಿಸಿಟ್ ಹೋಗ್ತೀನಿ ನಮ್ಮೂರಿಗೆ ನಮ್ಮ ಶಾಸಕ ಅಂತ. ಬೆಳಗ್ಗೆ ಏಳು ಗಂಟೆಗೆ ಒಂದು ಹಳ್ಳಿಗೆ ಹೋಗಿ ಚಾಪೆ ಹಾಕೊಂಡು ಎಂಟೈರ್ ಬ್ಯೂರೋಕ್ರಸಿನ ನೆಲದ ಮೇಲೆ ಕೂರ್ಸ್ಕೊಂಡು ಅಡ್ಮಿನಿಸ್ಟ್ರೇಷನ್ ಮಾಡ್ತೀನಿ. Entire bureaucracy I make to sit on ಆ ನೆಲದ ಮೇಲೆ ಕೂರಿಸ್ ಕೂರಿಸಿ ಅಡ್ಮಿನಿಸ್ಟ್ರೇಷನ್ ಮಾಡಿಸ್ತೀನಿ. ಎಷ್ಟೋ ಹಳ್ಳಿಗೆ ಹೋದಾಗ ಸ್ವಾಮಿ ನಮ್ಗೊಂದು ಬೋರ್ ಹಾಕೊಡು, ನಮ್ಮ ಮಕ್ಕಳನ್ನ ಓದಿಸ್ಕೊಂತೀನಿ ಅಂತಾರೆ. ಒಂದು ಹದಿನೈದು ಮೂವ ಇಪ್ಪತ್ ಮೂವತ್ತು ಜನ ನಮ್ಗೊಂದು ಬೋರ್ ಹಾಕ್ಸ್ಕೊಡು ಅಂತ. ಒಂದು ಹದಿನೈದು ಇಪ್ಪತ್ತು ಕುಟುಂಬಗಳು ಎಸ್ ಸಿ, ಒಂದು ಹದಿನೈದು ಇಪ್ಪತ್ತು ಕುಟುಂಬಗಳು ಎಸ್ ಟಿ ಅವರು ಬೋರ್ ಹಾಕೊಟ್ರೆ ನಮ್ಮ ಮಕ್ಕಳನ್ನ ನಾವು ಕೆ ಪಿ ಎಸ್ ಸಿ ಓದಿಸ್ತೀವಿ ಅಂದ್ರು. ನಾನು ಅದೆಲ್ಲ ಲಿಸ್ಟ್ ಎತ್ಕೊಂಡು ಅಣ್ಣ ಹತ್ರ ಬಂದೆ, ಅಣ್ಣ ಆ ಫ್ಯಾಮಿಲಿಗೆ ಬೋರ್ ಹಾಕೊಟ್ರೆ ಒಂದ್ ಬೆಳೆ ಇಟ್ಟು ಮಕ್ಕಳನ್ನ ಓದಿಸ್ತಾರಂತ ಅಂದ್ರೆ ಮೂವತ್ತು ಬೋರ್ವೆಲ್, ಒಂದು ಬೋರ್ವೆಲ್ ಹತ್ತು ಲಕ್ಷ ರೂಪಾಯಿ ಆಗುತ್ತೆ, ಸ್ಯಾಂಕ್ಷನ್ ಮಾಡ್ಕೊಟ್ರು. ಅದರಲ್ಲಿ ಇದಾಗಿದ್ದು ಒಂದೂವರೆ ವರ್ಷದ ಬ್ಯಾಕು. ಅವ್ರ ಹುಡುಗ ಡಿಗ್ರಿ ಪಾಸ್ ಮಾಡ್ತಿದ್ರೆ ಬೆಳೆನೂ ಬಂದಿದೆ. ಅವ್ರೀಗ K P S C training ನಾನು ಕಳಿಸ್ತೀನಿ ಸರ್, ನಮ್ಮ ಹುಡುಗನ ಓದ್ಕೊಂಡ್ ಬರ್ತಾನೆ ಅಂತ. ಸಿ, ಒಂದು ಪೊಲಿಟಿಕಲ್ ಡಿಸಿಷನ್ ಎಲ್ಲಿ ಯಾರ ಹಣೆ ಬರ ಚೇಂಜ್ ಮಾಡುತ್ತೋ ಗೊತ್ತಿಲ್ಲ. ಎಲ್ಲ ಒಳ್ಳೇದಾಗ್ಲಿ. ಬಹಳಷ್ಟು ಜನ ನಮ್ಮ ರಿಸೋರ್ಸ್, ವಿಶೇಷವಾಗಿ ನಾನು ನಮ್ಮ ವೇದಿಕೆಯಲ್ಲಿರೋ ನಾನು ಗುರೂಜಿಯವರು ವಿನಯ್ ಗುರೂಜಿಯವ್ರ ಬಗ್ಗೆ ಹೇಳಬೇಕು. ಅವರು ಕಳೆದ ಮೂರ್ನಾಲ್ಕು ವರ್ಷದಿಂದ ಅವರ ಆಶೀರ್ವಾದ ಸತತವಾಗಿ ನನ್ನ ಮೇಲೆ ಇದೆ. ಆ ಮಠದ ಕೆಲವು ವಿದ್ಯಾರ್ಥಿಗಳನ್ನ ಕಳಿಸಿದ್ರು. ಆ ಗುರೂಜಿಯವರು ಅಷ್ಟು ಜನ ಡಾಕ್ಟರ್ಸ್ ಆಗಿದ್ದಾರೆ ನಮ್ಮ ಅಕಾಡೆಮಿಯಲ್ಲಿ. ಗುರೂಜಿ ಅವ್ರು ಹೇಳ್ತಿದ್ರು ಡಾಕ್ಟ್ರೇ ಆಗಲ್ಲ ಅನ್ಕೊಂಡಿದ್ವಿ, ಅವ್ರು ಡಾಕ್ಟರ್ ಆದ್ರು. ನಾನು thank you Ravi ಅಣ್ಣ. ರವಿ ಅಣ್ಣ ನನ್ನ ಒಡ ಹುಟ್ಟಿದ ಅಣ್ಣನಿಗಿಂತ ಹೆಚ್ಚು. ರಾಜಕೀಯದಲ್ಲಿ ನನಗೆ ಖಂಡಿತವಾಗೂ ಕನಸಿದೆ. ನಾನು ತುಂಬಾ ಎತ್ತರಕ್ಕೆ ನಮ್ಮ ಬೋಸರಾಜ್ ಸಾಹೇಬ್ರು, ನಮ್ಮ ರವಿ ಅಣ್ಣವ್ರ ಆಶೀರ್ವಾದದಿಂದ ನಾನು ಬೆಳಿತೀನಿ ಅಂತ ಖಂಡಿತವಾಗೂ ನಾನೆಲ್ಲ ನಮ್ಮ ಶಿಕ್ಷಣ ತಜ್ಞರು Manju sir, sir, Sharana sir, education field ಅಲ್ಲಿ ಕಳೆದ ಎಪ್ಪತ್ತೈದು ವರ್ಷದಲ್ಲಿ ನೋಡದಿರೋ ರೆವಲ್ಯೂಷನ್ ನಮ್ಮ ಸರ್ಕಾರದಲ್ಲಿ ತರ್ತೀವಿ ಅಂತ ಯಂಗ್ಸ್ಟರ್ಸ್ ರಾಜಕಾರಣದಲ್ಲಿ ಇದ್ದಾರೆ. ನಮ್ಮ ಸರ್ಕಾರದಲ್ಲಿ ಆ ಚೇಂಜಸ್ ತರ್ತೀವಿ, ನಮ್ಮ ಮೇಲೆ ಭರವಸೆ ಇದೆ. ಇಂಗ್ಲಿಷ್ ಪದಗಳು ಹುಡುಕಿದಾಗ ನಾನು ಜಸ್ಟ್ ನನ್ನ ಕಾರಲ್ಲಿ ಹಾಕೊಂಡು ನೋಟ್ಸ್ ಮಾಡ್ಕೊಂತಾ ಇರ್ತೀನಿ. ನಾನು ಆಲ್ಮೋಸ್ಟ್ ಆಲ್ ಒಂದು ತ್ರೀ ಹಂಡ್ರೆಡ್ ಆರ್ಟಿಕಲ್ಸ್ ಕಲ್ತ್ಕೊಂಡಿದ್ದೀನಿ sir. One to four union territories, five to eleven citizenship, twelve to thirty five fundamental rights, thirty six to fifty one directive principles of state policy, fifty two the President of India, ಈ ತರ ಎಲ್ಲ ಆರ್ಟಿಕಲ್ಸ್. ಯಾಕೆಂದ್ರೆ ರಾಜಕಾರಣದಲ್ಲಿ ಓದೋ ಕೆಲವು ಟೈಮ್ ಓದಕ್ಕಾಗದೇ ಇದ್ದಾಗ ಒಳ್ಳೇದಾಗ್ಬೇಕು ನೋಡಿ. ಒಳ್ಳೆ ರಿಸೋರ್ಸ್ ಪರ್ಸನ್ಸ್ ಕರೆಸಿದ್ದಾರೆ. ನಮ್ಮೆಲ್ಲ ರವಿ ಅಣ್ಣಗೂ ಒಳ್ಳೇದಾಗ್ಲಿ, ನಮ್ಮ ಬೋಸರಾಜ್ ಸಾಹೇಬ್ರಿಗೂ ನಿಮ್ಮ ನಿಮ್ಮ ಕುಟುಂಬದ ಆಶೀರ್ವಾದ ಅವ್ರಿಗೆ ಇರ್ಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಕೊನೆ ಚೆನ್ನಾಗಿ ಓದ್ಬೇಕು ಸರ್, ಟಾಪರ್ಸ್ ಆಗ್ಬೇಕು sir. U P S C toppers ನಾನು ರಾಯಚೂರು ಅವ್ರು ನೋಡ್ಬೇಕು. ನಾನು ಇವತ್ತು ನನ್ನ ನನ್ನ ರಾಜಕಾರಣದಲ್ಲಿ ನನಗೆ ತುಂಬಾ ಒಳ್ಳೇದು ಬಯಸ್ತಿರೋ ನಮ್ಮ ಬೋಸ್ ಸಾಹೇಬ್ರ ಬೋಸರಾಜ್ ಸಾಹೇಬ್ರ ಕುಟುಂಬ, ಅವ್ರ ಎಪ್ಪತ್ತೊಂಬತ್ತನೇ ಹುಟ್ಟುಹಬ್ಬ. ನಿಮ್ ಚಪ್ಪಾಳೆ ಮುಖಾಂತರ ಸರ್ಗೆ ವಿಶಸ್ ಹೇಳ್ತೀನಿ.